നിന്ന മുല്ലവനോ ബിച്ചിടുവേ ഓ ഗുരുവേ അന്താത്മാച്ചു മരല്ലേ നിന്ന മുൻവെല്ലവനോ பி புணயே நாக்கவிதே நர கவிதே பாப விதே புண்ணிய விதே நாக்கவிதே நரக்கவி ರವಿಗೆ ಕಾಂತಿಯ ನೀವ ನಿನ್ನ ಕಣ್ಣೀಕ್ಷಿಸಲು ಪಾಪದ ನುಯೋದೇ ಪಾಪವಾಗೆ ಆ ರವಿಗೆ ನಿನ್ನ ಕಣ್ಣೀಕ್ಷಿಸಲು ಪಾಪ ತಾನುಳಿಯೂದೆ ಪಾಪವಾಗೆ ಗಂಗೆ ತಾನೂದ್ಭವಿ ಪ ನಿ ನಡಿಯ ಸೋಂಗಿಂಗೆ ಗಂಗೆ ತಾನೋದ್ಭವಿ ಪಡೆಯ ಸೋಂಗಿಂಗೆ ನರಕತಾನುಳಿಯೂರೇ ನರಕವಾಗಿ ಮುಚ್ಚು ಮರಿಯಿಲ್ಲದೆ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆ ಓ ಗುರುವೇ ಅಂತರತ್ಮ ಶಾಂತರೀತಿಯೋಳಿಂದೆನ್ನ ಕದಡಿ ಕದಡಿಹುದು ಎನ್ನ

നന്ന നീതിയ കുരുടി നിന്ന രക്ഷിസൈ നന്ന നീതിയ കുരുടെ നിന്ന രക്ഷിസൈ നിന്ന പ്രീതിയ പിളക്കിന